ಪ್ರತಿಭಟನೆದ ಈ ಸಭೆಟ್ ಇಪ್ಪುನಂಚಿನ ನಮ್ಮ ರಾಜ್ಯದ ಬಿಜೆಪಿದ ಪ್ರಧಾನ ಕಾರ್ಯದರ್ಶಿಲು ಬೊಕ್ಕ ಮಾಜಿ ಮಂತ್ರಿಲಾಯಿನ ಶ್ರೀಮಾನ್ ಸುನೀಲ್ ಕುಮಾರ್ ರೇ, ಈ ಜಿಲ್ಲೆದ ಬಿಜೆಪಿದ ಅಧ್ಯಕ್ಷರಾಯನ ನವೀನ್ ಶೆಟ್ರೆ, ಕಾರ್ಕಳ ಮಂಡಲದ ಅಧ್ಯಕ್ಷರಾಯನ ನವೀನ್ ನಾಯ್ಕರೇ, ವೇದಿಕೆ ಪುನಃ ನಮ್ಮ ದುಮ್ಮದ ಜಿಲ್ಲಾಧ್ಯಕ್ಷರು ಮಟ್ಟಾರ್ ರತ್ನಾಕರ ಹೆಗಡೆರೆ, ಬಿಜೆಪಿದ ಉಪಾಧ್ಯಕ್ಷರು ಮಾವೀರ್ರೆ, ಬೈಲೂರ್ದ ಮಾಜಿ ಜಿಲ್ಲಾ ಪಂಚಾಯತ್ ಸುಮಿತೆರೆ, ನಾಗರಿಕ ಹೋರಾಟ ಸಮಿತಿ ಪರಶುರಾಮರ್ನ ಆವಡೆ ಬೈಲೂರು ಬಂಡದ ಹಠಕಾಟದ ಕುಲ್ದಿನಂಚಿನ ಸಚ್ಚಣ್ಣರೆ, ಮಾತಾ ಮೂಲ ಸೇರ್ನೆಂಚಿನ ಭಾರತೀಯ ಜನತಾ ಪಕ್ಷದ ಬಂಧುಲೆ, ಕರಿನ 2 ವರ್ಷದಿಂಚಿ ನಮ್ಮ ತೂವೊಂದುಲ್ಲ ಕಾಂಗ್ರೆಸ್ನ ಸರ್ಕಾರ ಬತ್ತಿ ಬೊಕ್ಕ ಕಾರ್ಲಾಡ್ ಸೋತಿನ ಕೆಲವು ಕಾಂಗ್ರೆಸ್ದಾಗಲೇಗ ಕಾಂಗ್ರೆಸ್ದ ಕೆಲವು ಜನಕ್ಕೆ ಎಂಕಲ್ನ ಸರ್ಕಾರ ಉಂಡು ಎಂಕಲ್ ದಾದಬೋಟ ಮಲ್ಪೋಲಿ ಪನ್ಪುನ ವಿಚಾರದ ದೀವೊಂದು ಒಂಜಾತ್ ವಿಷಯದ ಬಗ್ಗೆ ಗೊಂದಲ ಸೃಷ್ಟಿ ಮಲ್ತದ ಅಭಿವೃದ್ಧಿ ಮಲ್ತನಂಚಿನ ಸುನೀಲ್ ಕುಮಾರ್ನ ಉದಾಹರಣೆ ದಾಲಾಂಡಲ ಹಾಳು ಮಲ್ಪೊಲಿಯ ಪನ್ಪುನ ವಿಚಾರ ದೀವೊಂದು ಪರಶುರಾಮರ್ನ ವಿಷಯ ಕೈಗೆ ತೊಂಡೆ. ಬಾರಿ ಪೊರ್ಲುದ ಕಾರ್ಲ ಬಂಡ ಬಾರಿ ಮಲ್ಲ ಕ್ಷೇತ್ರ, ಕಲ್ಕೊಡನ ಕ್ಷೇತ್ರ ಕಾರ್ಲ, ಗೊಮಟೇಶ್ವರನ ಕ್ಷೇತ್ರ, ಮಲಮಲ್ಲ ದೇವಸ್ಥಾನ ವೆಂಕಟರಮಣ ಮಾರಿಯಮ್ಮ ಗುಡಿ, ಈ ಮಾತ ಕಾರ್ಲದ ಸುತ್ತಮುತ್ತ ತುಳುನಾಂಡ ಆನೆಕೆರೆ ರಾಮಸಮುದ್ರ, ಈ ಮಾತ ಜಾಗಲೆಗೆಲ್ಲ ಸುನೀಲ್ ಕುಮಾರ್ ಕೈಪಾಡ್ದು ಐಕೊಂಜಿ ಹೊಸ ರೂಪುರೇಖೆಯನ್ನು ಕೊರ್ನೆಂಚಿನ ನಮ್ಮ ನಾಯಕಿ ಪಂಡ ಸುನೀಲ್ ಕುಮಾರ್. ವರಂಗದ ಕೆರೆಬಸ್ತಿ ಇಪ್ಪು, ಹೆಬ್ರಿದ ಬರೀಟ್ ಬೋಡಾಯನಾಥ ಅಭಿವೃದ್ಧಿಲಿಪ್ಪು, ಕಿಂಡಿ ಅಣೆಕಟ್ಟುಲಿಪ್ಪು, ರಸ್ತೆಲಿಪ್ಪು, ಕಾರ್ಲಡೆ ಮಾತ ಮೂಲ ಸೇರಿನ ಬಂದುಲೇಗ ನಮಗ್ ಗೊತ್ತುಂಡು. ಒಂಜೊಂಜಿ ರಸ್ತೆಯಲ್ಲಿ ಪಂಡ ಏತೆ ಡಬಲ್ ರೋಡು, ತ್ರಿಬಲ್ ರೋಡು, ಚತುಷ್ಪಥ, ಅವು ಮಾತ ಕಾರ್ಲದ ಇತಿಹಾಸ ಐತಿ. ಅವೇನ್ ಮಾತ ಮಲ್ತದ ಜನಕಲ್ನ ಮನಸ್ಸು ಕುಲ್ಲಿಯರು ಸುನೀಲ್ ಕುಮಾರ್. ಉನೇನು ಎಂಚ ಹಾಳು ಮಲ್ಪುಣ ಪಂಡ ಕಾಂಗ್ರೆಸ್ ಲೀಡರ್ನ ಕೆಲವು ಲೀಡರ್ ನಗಲಿಗೆ ತಿಕ್ಕಿನಿ ಈ ಪರಶುರಾಮರ್ನ ಏನೊಂಜಿ ಹಾಳು ಮಲ್ತನಂಡ ದಾಲಾಂಡಲ ಒಂದು ಆಂಡ ಈ ಸೃಷ್ಟಿ, ಈ ಭೂಮಿ, ಈ ಮಣ್ಣು ಅವು ವಿಶೇಷತೆ ಪಡೆಯಿನಂಚಿನ ನಮಗ್ ಗೊತ್ತುಂಡು. ಇನಿ ಪರಶುರಾಮರೇ ಕಾಂಗ್ರೆಸ್ ತಗಲೆ ಶಾಪದಿಯರಿ ನಾನು ಈ ಪರಿಸ್ಥಿತಿ ಉಂಟಾಯರತ್ತ. ಉದಯ್ ಶೆಟ್ಟರಿಗೆ ಎಂಕುಲು ಪಣ್ಣಗ ಗರ್ವ ಅರ್ಪು ಕೆಲವು ಸರಿ ಯಾರು ಗರ್ವೋಡ್ ಬಾತಿರ್ಬೇಕು. ಎಂಕುಲು ರಾಜಕೀಯ ಮಲ್ಪ ಭಾರತೀಯ ಜನತಾ ಪಕ್ಷದ ಜಿಲ್ಲೆದ ಬಿಜೆಪಿದ ವಕ್ತಾರೆ ಆದ ಈ ಪಕ್ಷದ ಅನ್ಯಾಯ ಯಾಪನೆಯನ್ನು ವಿರೋಧಿಸಲು ಅಂಚಿನ ಕೆಲಸನೇ ಆ ಪೋಸ್ಟ್ಗುಂಡು. ಉದಯ್ ಶೆಟ್ರೆ ಗೊತ್ತು, MUTLUPADI SATHISH ಶೆಟ್ರೆಡ ಪಾತೇರ್ಪ ಬೇರು ಏನಡ ಪಾತೇರ್ಪವನ ದಾಲ ಸಂಗತಿ ಉಂಡು ಇಂಕ್ ಪಾತೇರ ಗೊತ್ತುಜ್ಜ ಅತಡ ಉದಯ್ ಶೆಟ್ರಲ ಬಾರಿ ದೂರದಾರ ಎನ್ನ ಊರ್ದಾರ್ ಮುನಿಯಲ್ದಾರ್ ಎನ್ನ ನೆರೆಕರೆ ತಗಲು ಎಂಕಲು ಒಂಜೇ ಊರುಡು ತಿರ್ಗೊಂದಿತ್ತಿನಾಗಲ್ನ ಬಗ್ಗೆ ಎಂಗಲೇ ಗೊತ್ತುಜ್ಜ.
ದಾಲ ಪಾತೆರ್ರಜ್ಜಿ ಎಂಕುಲು ಬಿಜೆಪಿ ಆರ್ ಕಾಂಗ್ರೆಸ್ ಅಂಡ ಆರ್ನ ಕಾಂಗ್ರೆಸ್ ದಾನ್ಯಾತನ ಬಣ್ಣನ ಅಂಡ ಇನಿ ಕೇಸು ಪಾಣ್ಯ ಪರಶುರಾಮೇರ್ನ ಕೇಸು ಪಾಣ್ಯಾರೇ ಇನಿ ತಿರುಗಿದು ಬಿಡ್ದೇರು. ನೆರ್ದು ಮತ್ತ ಪರಶುರಾಮೇರ್ನ ಮಹಿಮೆ ಏತುಂಡು. ಮಹಾವಿಷ್ಣುನ ಆ ಏತನೇ ಅವತಾರೋಡು ಪರಶುರಾಮೇರು ಸೃಷ್ಟಿ ಆತಿನಾರು ಆತ ಸುಲಭುಡು ಅವು ಬುಡ್ದು ಬೋಪುಜಿ. ಸುಳ್ಳು ಪಂಡ್ರ ಬಲ್ಲಿನ ಎಂಕುಲು ಪ್ರತಿ ಸರಿ ಪನ್ಪ ಎಂಕುಲು ಇಂಚಪ್ಪಡು ಸತ್ಯಪಿದೆ ಬರಡು ಸತ್ಯಪಿದೆ ಬರಡು ಪನ್ಪುನ ಸಂದರ್ಭಗೋಸ್ಕರ ಖಾತ್ಯ. ಇನಿ ಸತ್ಯ ಪಿದಾಯ ಬೈದಿಂಡು ಕಾರ್ಲದ ಪೊಲೀಸ್ ತಗಲು ಏತೋ ಸಮಯದ ಮಾತ ಉನೇನು ಮಲ್ತದ ಅವೇನು ಸಮೀಕ್ಷೆ ಮಲ್ತದ ಅವೇನು ತೂದು ಇನಿ ಚಾರ್ಜ್ ಶೀಟ್ ಪಣ್ಣಗ ಅವು ಫೈಬರ್ ಹತ್ತು ಎಂದು ಬಂಡೇರು. ಒಂದು ಒಂಜಿನೇ ಜಯ. ಎರಡನೇ ಜಯ ಇನಿ ಕಾಂಗ್ರೆಸ್ ತಗಲು ಪರಶುರಾಮ ಮೂರ್ತಿ ಆವರಣೆ ಬಲ್ಲಿ ಅಗಲ್ನ DCM ಬತ್ತಿನಾರ್ ಬಂಡೇರು. ನನ್ನ ಹತ್ರ ಈ ಸರ್ಕಾರದಲ್ಲಿ ದುಡ್ಡಿಲ್ಲ, ನಾನು ಮೊದಲೇ ಬರ್ಬಾತಾಗಿದ್ದೇನೆ. ಇದು ಕ್ವಾಡೆ ಸಾರಿಗೆ ತಗುಲ್ ಪನ್ಪೇರು 32 ತಿಂಗಳ ಈ ಸಂಬಳ ಬಾಕಿ ಉಂಡು ಅಗುಲ್ ಪನ್ಪೇರು. ಒಡೆಮುಟ್ಟ ಪರಿಸ್ಥಿತಿ ಬೈದಿನ ಬಂಡ ಈ DC office ಸರ್ಕಾರದೋಗಲು ಪೊಲೀಸ್ ತಗುಲು ಕೂತೊಂದು ಕಾಂಗ್ರೆಸ್ ಪರವಾದ ದಯದೀದ ಕೆಲಸ ಮಲ್ಪೊಡ್ಚಿ ನಿಗಳ ಕೈ ಮುಗಿದಕ್ಕೇನು ದೇಪಂಡ ಒಂದೇ ದಿನೋಡು ನಿಗಲಿಗೆ ಸಂಬಳ ಬರ್ಪುಚಿ. ನಿಗಲು ಎಂಗೆಲ್ಲ ಇರುತ್ತ ಕಂಡಾಬಟ್ಟೆ ಕಾಂಗ್ರೆಸ್ ತಗುಲು ಪಂಡೇರು ಅವ್ರು ಯಾರಾದ್ರೂ ಮಾತಾಡೋದಿದ್ರೆ ಎದುರೆದುರು ಮಾತಾಡ್ಲಿ ಪಂಡ ಪೊಲೀಸ್ ತಗಲೇನು ಬಂದು ನಿಗಲೆ ಕೇಸ್ ಪಾಡ್ಬಾಲ್. ನನ್ನ ಡಿಪಾರ್ಟ್ಮೆಂಟ್ ದಾಗಲ ಕಾಂಗ್ರೆಸ್ ಬೆಂಬಲ ಅಲ್ಪುಜಾರ ಆಗಲೇ ಗೊತ್ತಿಪ್ಪುಂಡು ಸೂಕ್ಷ್ಮತೆ ಸರ್ಕಾರಿ ಉದ್ಯೋಗಗಳು ಪಂಡ ಆ ಸುಲಭತ್ ಪೊಲೀಸ್ ಮಾತ ಭಾರಿ ಇಂಟೆಲಿಜೆಂಟ್ ಉಲ್ಲೇರ. ಅಂಚಾದ ಈ ಡೋಂಗಿ ಸರ್ಕಾರದ ಒಪ್ಪುಜಿ, ಸಾರ್ವಜನಿಕರಲ ಒಪ್ಪುಜೇರು, ಕಾರ್ಲ ತಾಲೂಕುದ ನಾಗರಿಕರಲ ಒಪ್ಪುಜೇರು. ನಿಗಲ್ನ ಡೋಂಗಿ ಬಿದಾಯ ಬತ್ತದಾತಂಡು ನಿಗುಲ್ ಪಾತೆರ್ನಾಗನೇ ಗೊತ್ತಾಪುಂಡು. ಒರಿ ಶಾಸಕರಿಗೆ ಏಕವಚನಡು ಪಾತೆರ್ನ ಜನ ಇತ್ತು ನನ್ನಾಂಡ ಒರಿ ಶಾಸಕ ಏರೇ ಪಡು ಇಡೀ ರಾಜ್ಯೋಡು ನಮ್ಮ ಗೌರವ ಕೊರಡು ನಮ್ಮ ಉಡ್ಡೊಣ್ಣಾಂಡ ಪೆಟ್ಟು ಗಲಾಟೆ ಮಲ್ಪುನ ಯಾನಿತ್ತೆ ಏತ ಶಿಸ್ತಿಡು ಪಾತೆರ್ ಬೇ ಎಂಕದಲ್ಲ ಭಯ ಇಜ್ಜಿ ಇತ್ತಿನೇನೆ ಪಾತೆರ್ರೆ ಇದು ಬಾರಿ ಉತ್ಪ್ರೇಕ್ಷೆ ಮಲ್ಪರ ಇಜ್ಜಿ ಯಾನ್ ಭಾಷಣ ಮಲ್ತೊಂದುಲ್ಲ ಎಂದು ಎನ್ನೋಡೊಂದಿಜ್ಜಿ ಸತ್ಯನ್ ಪಂಡಸೈ ಜನಕ್ಕಲೆ ಮುಟ್ಟುಂಡಸೈ ರೀಚ್. ಕಾಂಗ್ರೆಸ್ ಬೇತೆ ಬೇತೆ ತಾದಿಡ್ ಪೋಪೇರು ಎಂಕೆಲ್ಲ ಹುಡುಗನಾಗಲೇನ ಉಂತ ಬೇರು ಎಂಕೆಲ್ಲ ಹುಡುಗನಾಗಲ್ಲ ಮಿತ್ತ ಕೇಸ್ ಪಾಡ್ಬೇರು ಒಂತೆ ಜನಕ್ಕೆ ಈ ರೀತಿದ ಪರಶುರಾಮರ್ನ ವಿಷಯಡು ನಮ್ಮ ಶಾಸಕರಿಗೆ ಏಕವಚನಡು ಪಾತೆರ್ನ ವಣ್ಣಾಂಡ ಒರಿ ಸಾಧಾರಣ ಸೋತಿನ ವ್ಯಕ್ತಿ ಆಯ ದುಂಬುಗೆ ಯಾಪಾಂಡಲ ಲೀಡರ್ ಅವರ ಸಾಧ್ಯ ಉಂಡ? ಸಾಧ್ಯ ಉಂಡ? ಅಗಲ ಪಕ್ಷದಾಗಲೇ ಲೀಡರ್ ಒಂದು ಒಪ್ಪುಜರು ಎಂಕುಲ್ದಾಗ ಒಪ್ಪುಡು ಪ್ರಶ್ನೆ ಇಪ್ಪುನ ಉಂದೆ ಎದುರು ಎನ್ನೊಟ್ಟಿಗೆ ಇತ್ತನೇನೆ ಎನ ಒಪ್ಪುಜೆನ್ನಾಂಡ ಎದುರ್ದಾಗ ದೂರದ ದಾದ ಪ್ರಯೋಜನ. ಸತೀಶ್ ಶೆಟ್ಟರ್ ಬೈದೇರಿ ಈ ಸಾರಿ ಬಾರಿ ಪಾತೆರ್ ಯಾನ್ ದುಂಬುಲ ಪಾತೆರದು ಇತ್ತೆ ಕೊಲ್ತಿಂಡಿಗಲೆಗೆ ಇತ್ತೆ ದುಂಬುದ ರಾಜಕೀಯ ಈ ನಮ್ಮಂದ ರಾಜಕೀಯ ದೇವೇರ್ನ ವಿಷಯಡು ಧಾರ್ಮಿಕ ಕ್ಷೇತ್ರದ ವಿಷಯಡು ಇತ್ತು. ಎಂಕುಲು ಮುರಣಿಲ ಪಾತೆರ್ನಾಗ ಪಂದ ಪಾತೆರ್ನ ಮೂಲ ಉಡುಪಿದ ಜಾಗ ಬೇತೆ ಆತೆ ಎಂಕುಲು ಪನೊಂದೇ ಉಲ್ಲ ನೆಟ್ಟು ಸತ್ಯ ಉಂಡು. ಎಂಕುಲು ಮುರಣಿಲ ಪಂತ ಸುನೀಲ್ ಕುಮಾರ್ ಪೈಬರ್ದ ಕೆಲಸದ ರತ್ ಐಕ್ ಸಂಬಂಧಪಟ್ಟಿನ ಇಲಾಖೆ ಉಂಡು ಅಗುಲ್ ಮಲ್ಪೇರು ಐತ ಬಿಲ್ಲುಲ ಪಾಸ್ ಆತಜಿ ಐಕ್ ಬೇಲೆ ಆತಿನ ಜಾಸ್ತಿ ಬಿಲ್ ಆತಿನ ಕಮ್ಮಿ ನೆಟ್ ಎಂಚ ದುಡ್ಡು ತಿಂದೇರು ಪನ್ಪುನು ಭಾರಿ ಅರ್ಜೆಂಟ್ ಮಲ್ತೇರು ಕಾಂಗ್ರೆಸ್ ತಗುಲು. ಅವೇನು ಸ್ಥಾಪನೆ ಮಲ್ತದ ಬಿಲ್ಲು ಪುರ ಆಯ್ಬೊಕ್ಕ ಅವೇನ್ ಚೆಕ್ ಮಲ್ತದಂಡಲ್ಲ ಅವೇನಂಡ ಐಟಾಂಡ ನೆಟ್ ದೊಡ್ಡದ ಅವ್ಯವಹಾರ ಆತನ ಪನ್ಪುನಾಂಡ ಒಂದು ನ್ಯಾಯ ಒಂದು ಅರ್ಥ ಆವೊಂದಿಪ್ಪಿನ ಉದಯ ಶೆಟ್ಟಿ ಬೆಂಗಳೂರು ಮತ್ತು ಮಲ್ಮಲ್ಲ ರೋಡ್ ಗರ್ತೊಂದುಲ್ಲೇರು ಮೂಜಿ ಬೀಟ್ ಗರ್ತದ ಆಜಿ ಬೀಟದ ಬಿಲ್ ಮಲ್ಪೇರು ಎಂಕುಲು ಅರ್ಧ ಗರ್ಪಡಗನೆ ಆಜಿ ಬೀಟದ ಬಂಡಾಪುಡ ಎಂಕುಲು ಅರ್ಧ ಬಿಲ್ ಆಯಿ ಕೂಡಲೇ ಎಂಕುಲು ಪನ್ನೋಡು ಒಂದು ಮುಜೇ ಬೀಟ್ ಇಪ್ಪುನ ಒಂದು ಗರ್ತ ತೋಜೋಡು ಒಂದು ಪರಶುರಾಮರ್ನಲ್ಲ ಅಂಚನೆ ಅರ್ಧ ಬೇಲೆ ಆತಂದು ಎಂಕುಲು ಅವೇನು ಉದ್ಘಾಟನೆ ಮಲ್ಪುನಾಗ ಪೂರಾ ತೂತ ಪೂರಾ ಸುತ್ತಮುತ್ತದ ಪರಿಸರ ಜನಕುಲೆಗೆ ಒಂಜಿ ಖುಷಿ ಇತ್ತು, ಭಾರಿ ಖುಷಿ ಇತ್ತು. ಸಚಣ್ಣ ಈರ್ ಹೋರಾಟ ಮಲ್ಪುನ ಈರ್ನ ಜಾಗಡ್ 4-5 ಪಂಚಾಯತ್ ದಾಗಲೆಗೆ ಆ ಭಾಗಡು ಅಭಿವೃದ್ಧಿ ಆವೊಂದಿತ್ತು. ಒಂಜಿ ಕಾರ್ಲ ತಾಲೂಕುದ ಪ್ರವಾಸಿ ತಾಣೋಡು ಪರಶುರಾಮೇರ್ನ ಥೀಮ್ ಪಾರ್ಕ್ ಭಾರಿ ಮಲ್ಲ ಪುದಾರ್ ಕೊಣದು. ಅಗುಲ್ ಪಂಡೇರು ಧಾರ್ಮಿಕ ಕ್ಷೇತ್ರ ಪಂಡೇರು ಎಂಕುಲ್ ಪಂಡ ಬೊಬ್ಬೆ ಬಾರ್ದು ಪಂಡ ಒಂದು ಧಾರ್ಮಿಕ ಕ್ಷೇತ್ರ ಹತ್ತು ಒಂದು ಥೀಮ್ ಪಾರ್ಕ್ ಪರಶುರಾಮೇರ್ನ ಇತಿಹಾಸನು ಜನಕುಲೆಗೆ ತೆರಿಪಾವನಂಚಿನ ಯೋಜನೆ ಆಂಡ ಅಗಲೆಗೆ ಅವು ಬೊಡ್ಚಾತನು. ಕೆಲವು ಕಾಂಗ್ರೆಸ್ ಮಲಮಲ್ಲ ಕಂಟ್ರಾಕ್ಟರ್ನಾಗಲು ಇತ್ತೆ ಓಟು ಗುಂತಾರ ಶುರು ಮಲ್ದೇರತ ಅಗಲೆಗೆ ಈ ಬಾಧೆನೇ ದಿಂಗು ಗಂದಿತ್ತು. ಅವು ಪರಶುರಾಮ ಥೀಮ್ ಪಾರ್ಕ್ ಉಮಿಕಲ್ಲು ಬಾಧ್ಯದಲ್ಲ ಎಲ್ಲಿಯ ಶಾಂತಣ್ಣ ಅವು ಎಲ್ಲೇ ಬಾಧೆ ಹತ್ತು ಒರಿಯಾಗ ಮಿನಿ ಕ್ರಷರ್ದಾತಿಕಿಂತ ಆಯನ ಗಂಟೆ ಮೇರೆ ಕೊಡತ್ತದ ಅವೇನು ಈ ಬಾಧೆಯನ್ನು ಒರಿಪೋಗ ತುಂಬ ಮತ್ತೆ ಕಾಂಗ್ರೆಸ್ ತಗಲು ಭಾರಿ ಐದು ಕ್ರಷರ್ ಜಲ್ಲಿ ಮತ್ತೆ ಹಾಕದೇರು ಅವೇನು ಒಂತ ಉಂತದ ಮೇರೆ ಅವೇನು ಒಂಜಿ ಇತಿಹಾಸ ನಿರ್ಮಾಣ ಮಲ್ಪುಗ. ಇತಿಹಾಸವು ಕಲ್ಲು ಮಣ್ಣು ಪಾಡ್ದು ಮುಚ್ಚದ ಪುಣ್ಯ ಕಾಂಗ್ರೆಸ್ ತಗಲೆ ಇತ್ತೆ ಅಗಲ ಐಡೆ ತಿಗಬಿಡ್ದು ಎಂಚಿನ ಮಾರೆ ಅಂಚಿನ ಒಂಜಿ ಪ್ರಾಜೆಕ್ಟ್ ಐಟು ದುಡ್ಡು ತಿಂದ್ರೆ ಆಪುಜಿ ಐಟ್ ದುಡ್ಡು ಎನೆಕಲ ಮಲ್ಪರ ನಮ್ಮನ್ನ ಪುದರೇ ಹಾಳಾಯನ ಈ ಪಕ್ಷದಲ್ಲಿ ಇತ್ತೆ ಅಗಲಗಲು ಗೆಂಚಿ ಪಾಡೊಂದು ಅವನಿಗೂ ನಮಗೂ ಸಂಬಂಧ ಇಲ್ಲ, ಇವನಿಗೂ ನಮಗೂ ಸಂಬಂಧ ಇಲ್ಲ. ಜನಕುಲೆಗೆ ಅರ್ಥ ಆಯ್ತು ಏಪ ಬಿಜೆಪಿ ದಾಗಲು ಪಾತೇರ ಶುರು ಮಾಡ್ತೇರ ಆಣಿ ಜನಕುಲೆಗೆ ಇಲ್ಲ ಅರ್ಥ ಆಂಡ ಒಂದು ಕಾಂಗ್ರೆಸ್ ಡೋಂಗಿ ಇಂದ ಪಿದಾಯ ಬತ್ತಂಡು. ಈ ರೀತಿದ ನಾಟಕ ಮಲ್ಪೊಡ್ಚಿ ಪಾತೆರ್ನ್ಯಾಗ ಸತೀಶ್ ಶೆಟ್ಟಿಗೆಲ್ಲ ಕೆಲವು ಬರೆಪೇರು ತಿರ್ತಡು ಆ ಎಂಚ ಮಲ್ದೆ ಇಂಚ ಮಲ್ದೆ ಎಂಕುಲು ಏರ್ನ ಒಟ್ಟುಗುಲ ದಾಲ ಅವ್ಯವಹಾರ ಮಲ್ದಜ ಎಂಕುಲು ದಾಲ ಮಲ್ದಜ ಎಂಕುಲು ಭಾರತೀಯ ಎಂಕುಲು ಒಂಜಿ ಕೃಷಿಕೆ ರಾತೆ ಎಂಕಲ್ನ ಕೃಷಿ ಎಂಕಲ್ನ ಬಜ್ಜೆಯ್ದ ಇಷೇಡೆ ಕಮೆಂಟ್ಸ್ ಮಲ್ಪೊಡು ನಿಗುಲು ಪುಂಡ ನಿಗೆಲ್ಲಕ ಕಂಡು ತಿಂತನ ಜನ ಎಂಕುಲತ್ತು ಎಂಕಲ್ನ ಕಣ್ಣೆದುರು ನಿಗುಲು 1000 ಕೋಟಿ ಪೋತಾರೆ ಕಾಂಗ್ರೆಸ್ ಕೆಲವು ಕಂಟ್ರೇಟ್ ತಗಲು ಎಂಕಲ್ ಅಂಚೆನೆ ಉಳ್ಳತ್ತ ಎಂಕಲ ನಿಗಲ್ನ ಬಗ್ಗೆ ಪಾತ್ರ ದಾಲಾ ಬೇಜಾರಿಜಿ ನಿಗುಲು ಏರೇ ಬರೆಪವನೆ 4 ಜನ ಮೂಜಿ ಉಲ್ಲ ಬೈಯಡು 90 ಪಾಡಿಗಿನ ಬಕ್ಕ ಬರೆಪ್ಪ ಏರೆಗಿಲ್ಲ ಆಗ ಅಮ್ಮೇರ್ನ ಗುರ್ತಜ್ಜಿದ ಆಯ ಬರೆ ಅಂದಗಿಲ್ಲ ಈ ರೀತಿದ ಮಾತ ಉಂಡು. ಉನೇಕ್ ಮಾತ ಎಂಕುಲು ಗೆನ್ಪುಜ. ಎಂಕುಲು ಸಂಘ ಸಂಸ್ಥೆ ಹೋರಾಟ ಮಾತ ಮಲ್ತೊಂದು, ಎಂಕುಲು ವಾಟಾಳ್ ನಾಗರಾಜ್, ಎಂಚೆಂಚಿ ನಾರಾಯಣ ಗೌಡ, ಎಂಕುಲು ಮಾತ ಇತ್ತೆ ಜಯ ಕರ್ನಾಟಕ ಮಾತ ಮಲ್ಲಕ್ಕ ಕನ್ನಡ ಪರ ಸಂಘಟನೆ ಎಲ್ಲ ಉತ್ತ ಎಂಚೆಂಚಿ ಮುರ್ದಾರ್ಗಿದಾಗಲೆಲ್ಲ ತೂತ. ಆಂಡ ಅವು ಮಾತ ನಡಪುಜಿ. ನಿಗಲ್ನ ಕೇಸ್, ನಿಗಲ್ನ ವಿಷಯ ಸಬ್ಜೆಕ್ಟ್ ಬುಡ್ದು ಕಾರ್ಲದ ನಾಗರಿಕರು ವಿಷಯನು ನಿಗಲು ವಿಷಯಾಂತರ ಮಲ್ತದೆ ಮನದಟ್ಟು ಮಲ್ಪಡು ಬಂಡ ಕಾರ್ಲದ ಒರೇ ಒರಿ ನಾಗರಿಕ ನಿಗಲೆ ಬೆಂಬಲ ಮಲ್ಪುಜೆ. ಬರ್ಪಿನ ಚುನಾವಣೆ ನಿಗಲೆಗೆ ಸೀಟ್ ಇಜ್ಜಿಂದ ಯಾನ್ ಪನ್ಪೆ, ಯಾನ್ ಎಸ್ಟ್ರಾಲಜರ್ ಪನ್ಲಕ ಪನ್ಪೆ, 22 ಮದ ಸಿ ಒಂದೆಟ್ಟು ಕಾರ್ಲಾಡ್ ಉದಯ ಶೆಟ್ರೆ ಸೀಟ್ ಇಜ್ಜಿಂದ ಯಾನ್ ಕಡಾ ಖಂಡಿತವಾದ ಪನ್ಪೆ. ಎನ್ನ ರಾಜಕೀಯದ ಅನುಭವ ಪನ್ಪೆ. ಇಜಿನ್ನ ಎಂಕ ರಾಜಕೀಯ ಅನುಭವ ಕಮ್ಮಿ ಉಂಡು ಬಕ್ಕ ತೂಕ. ಕಾರ್ಲಾಡೆ ಉದಯ ಶೆಟ್ರಿಗೆ ಸೀಟ್ ಇಜ್ಜಿ 22 ಮೂಡು ಈ ಕಾಂಗ್ರೆಸ್ ಅಡ್ರೆಸ್ ಕಾರ್ಲಾಡಿ ತಿಕ್ಕುನೇಜ್ ಏರೇ ಬರಡು ಎಡ್ಡೆ నాకు ಉಲ್ಲೇರಿ ಎಡ್ಡೆ ಕೆಲಸ ಮಲ್ತನ ಎಂಕುಲು ಮುರಣ್ಣ ಕಾರ್ಲಾಡ್ ಒಂಜಿ ಭಾಷಣ ಮಲ್ಪುನ ಪಂತ ಏರಂಡಲ ಸುನೀಲ್ ಕುಮಾರ್ 100 ಕೆಲಸ ಎಡ್ಡೆ ಮಲ್ತೆಡ್ಡ ನಿಗಲ ಸರ್ಕಾರ ಬೈದನತ್ತ ನಿಗಲ್ 10 ಕೆಲಸ ಎಡ್ಡೆ ಮಲ್ತ ತೋಜಲೆ ಅವೇನ್ ಎಂಕುಲು ಪನ್ಪ ಬಿಜೆಪಿದವರು ಎಡ್ಡೆ ಕೆಲಸ ಎಡ್ಡೆ ಎಂದು ಪಂಡ್ರೆ ದಾಲ ಸಮಸ್ಯೆ ಇಜ್ಜಿ. ಕೇವಲ ಬಿಜೆಪಿ ಕಾಂಗ್ರೆಸ್ ಅತ್ತು ಕಾಂಗ್ರೆಸ್ ತಗಲೆಗೆ ಉದಯ ಶೆಟ್ಟಿ ಬೊಡ್ಚಿಡ ಬಿಜೆಪಿ ತಗಲೆಲ್ಲ ಬೊಡ್ಚತ್ತ ಅಪ್ಪಡ ಏರೇ ಬೋಡು ಒರಿ ನಾಯಕ ಆಪು ನಾಯಕ ಒಂಜಿ ಗುಣ ಬೋಡು ಉಂತಿಕ್ ವೇಟಕ್ಕೆ ಪಾತ್ರನಾಗ ಆಯಗ ಸೌಮ್ಯತೆ ಬೋಡು ಒಂಜಿ ಶಾಸಕರ ರೆಸ್ಪೆಕ್ಟ್ ಕೊಡು ಬಟ್ ಆ ಒಂದೇ ಇಪ್ಪಡು ಎಂಕುಲಿತ್ತೆ ಉದಯ ಶೆಟ್ರೆ ಈರು ಇಂಚ ಮಲ್ಪೊಡ್ಚಿಂದ ಪನ್ಪುಂಡು ಎಂಕಲೆಲ್ಲ ಆಯಿಂಬೆ ಬಂಡದು ಬೋಡೋಯ್ನ ಪಾತೆರ ಬರ್ಪುಂಡು ಈರ್ ಪಾತೆರನ ಬಕ್ಕ ಎಂಕುಲು ಅವೇನೇ ಪಾತೆರ ಬಕ್ಕದಾಲ ಎಂಕಲ ನಿಗಲೆಗಲ ದಾಲ ವ್ಯತ್ಯಾಸ ತೋಜುಲ್ಲ. ಎಂಕಲ ಒಂಜಿ ಮನಸ್ಸುಡುಂಡು ಯಾಲ್ಲ ಒಂಜಿ ನಾಯಕಿ ಅವಡು ಅಂಚಾದ ಯಾನ್ ಮಾತೆರೆಲ್ಲ ರೆಸ್ಪೆಕ್ಟ್ ಕೊಡ್ತು ಪಾತೆರ. ಮರ್ಯಾದೆ ಮುಖ್ಯ. ಮೂಲು ಏರ್ಲ ದುಡ್ಡುಗೋಸ್ಕರ ಬರ್ಪುಜೇರು ಘನತೆ ಗೌರವ ಬೋಡು. ವಿರೋಧ ಪಕ್ಷ ಇಪ್ಪಡು ಇತ್ತೆ ಎಂಕುಲು ಸಿದ್ದರಾಮಯ್ಯರೇ ಗೌರವ ಕೊರ್ಪ ಈ ರಾಜ್ಯದ ಮುಖ್ಯಮಂತ್ರಿ ಆರೆಡ ಆರ್ನ ಪರಿಸ್ಥಿತಿ ಏತು ಬಂಗೊಂಡು ಎಂಗಲೇ ಗೊತ್ತುಂಡು ಪೂರ ಬಂಡ್ರೆ ಎಂಗಲೇ ಕಾಪುಜಿ. ಏರೆಗೆಲ್ಲ ಸಂಬಳ ಕೊರ ದುಡ್ಡಿಜ್ಜಿ ಒವೇ ಮಲ್ಪರ ದುಡ್ಡಿಜ್ಜಿ. ಕೋರ್ಟುಡು ಕೂಡ ಉದಯ್ ಶೆಟ್ರು ರಿಟ್ ಅರ್ಜಿ ಮಲ್ದೇರು. ಕೋರ್ಟುಡು ಉದಯ್ ಶೆಟ್ರ ಒಂದು ಪರಶುರಾಮನ ಮೂರ್ತಿ ಆವಡೆ ಬಂತೆ. ಮುರಣಿ 2 ವರ್ಷ ಒಂಜಿ ಹೊಸ ನಾಟಕ ಇತ್ತು ಅವರ್ನೇ ಬಲ್ಲಿ ಅಪಂಡ ಈ ರೀತಿ ಅಪಂಡ ಗೊಂದಲ ಮಲ್ತೊಂದು ನಿಗಲು ಆ ರೀತಿದ ರಾಜಕೀಯ ಮಲ್ಪುವರು. ಕೇವಲ ಸುನೀಲ್ ಕುಮಾರ್ನ ಪುದರಾಳು ಮಲ್ಪುನ ಪ್ರಯತ್ನ ಆತು. ಇನಿ ಸುನೀಲ್ ಕುಮಾರ್ ತಾತ್ಕಾಲಿಕ ಹಿನ್ನಡೆ ಅಂಡಲ ಇನಿ ಮೈಲೇಜ್ ತೆಗೆದು ಸುನೀಲ್ ಕುಮಾರ್ ಒಂಜಿ ಸ್ಟೆಪ್ ಮಿತ್ತು ಬೋತೆ. ಎಂಕಲ್ ಸುನೀಲ್ ಕುಮಾರ್ನ ಪುಗಾರ್ನ ಜನ ಆಂಡ ಆರ್ ಮಲ್ತಿನ ಕೆಲಸ ಪುಗಾರ್ವ. ಭಾರತೀಯ ಜನತಾ ಪಕ್ಷ ಇನಿ ಎರೆಲ್ಲ ವ್ಯಕ್ತಿ ಪೂಜೆ ಮಲ್ಪುಜಿ ನವೀನಣ್ಣ ಜಿಲ್ಲಾಧ್ಯಕ್ಷರು ಉಲ್ಲೇರು. ಎಂಕುಲು ಅಗಲ್ ಮಲ್ತಿನ ಕೆಲಸ ಪುಗಾರ್ವ.
ಅಂಚಾದ ಇನಿ ಸುನೀಲ್ ಕುಮಾರ್ನ ಉದರ ಈ ರಾಜ್ಯಡುಂಡು, ಇಡೀ ಕರಾವಳಿ ಜಿಲ್ಲೆಡುಂಡು, ಕಾಂಗ್ರೆಸ್ ನಾಯಕಲ ಗೊತ್ತುಂಡು. ಏರ್ಲ ಕಾಂಗ್ರೆಸ್ ನೀವು ಕೆಲಸ ಮಾಡಿಲ್ಲ ಸುನೀಲ್ ಕುಮಾರ್ ಎಂದು ಕಾಂಗ್ರೆಸ್ ನಾಯ ಸಮೇತ ಮನ್ಪುಜೆ. ಇನ್ನು ಏರ ಒಂಜಿ ರಡ್ಡು ಜನ ಲಕ್ಕೊಂದು ಅಗಲೇಗ ಮೂಜಿ ಚೇಲನಗುಲು ಬಯ್ಯಡ್ ಏರ ಪಾತೆರ್ನ್ಯಾಗ ಪೂರ ಬರೆಪೆಂದಾಂಡ ನೆಕ್ ಡಾಕ್ಯುಮೆಂಟ್ ಇಜ್ಜಿ, ದಾಖಲೆ ಇಜ್ಜಿ, ಒಟ್ಟಾರೆ ಬರೆಪುನಂದಾಂಡ ನೆಕ್ ಅರ್ಥ ಇಜ್ಜಿ. ಮಸ್ತ್ ಪೊರ್ತು ಪಾತೆರ್ನವಂತೆ ಜಾಸ್ತಿ ಆವು. ಆಂಡಲ ಸುನೀಲ್ ಕುಮಾರ್ ಐತ ಬಗ್ಗೆ ಬೊಡಾಯ್ನಾಥ್ ಪಾತೆರ್ನ ಉಲ್ಲೇರ ಅರಡ ಐಕ್ ಬೊಡಾಯ್ನಾಥ್ ದಾಖಲೆಲುಲ್ಲ. ಆಂಡ ಕಾಂಗ್ರೆಸ್ ಇನಿಗ್ ಮಾನಹಾನಿ ಆತನ್, ಕಾಂಗ್ರೆಸ್ಗೆ ಮುಖಭಂಗ ಆತನ್. ಒಂಜಿ ಪ್ರಾಜೆಕ್ಟ್ ಉಂತಾಯಿನಂಚಿನ ಶಾಪದೋಷದ ಆ ಪಾಪ ಪ್ರಜ್ಞೆ ಕಾಂಗ್ರೆಸ್ ಮಾತ ಲೀಡರ್ ನಗಲೆಗೆ ಇನಿ ತೋಜೊಂದುಂಡು. ಆ ಪಾಪ ಪ್ರಜ್ಞೆ ಪಿದಾಯ ಬರಡುಂದಾಂಡ ಅಗುಲು ಎಂಕುಲ್ ಪಣ್ಯ ಸರ್ವತಾ ತಪ್ಪಾನಂದ ಅಗುಲು ಓಲಾಂಡಲ ಪೋದು ಐಕೊಂಜಿ ಪರಿಹಾರ ಮಲ್ತೊನ್ನ ಬಾರಿ ಎಡ್ಡೆ. ಆಣಿ ಪಡೊಂದಿತ್ತೀರ ಅರ್ಥ ಬಂಗಳ ಆರೂಢ ಪ್ರಶ್ನೆ ಅಂದ್ ಯಾನ್ ಪಡೊಂದಿತ್ತೆ ಒಂದು ಯಾವ್ಜಿ ಅವು ನಲ್ಲ ಬೇತನೆ ಬೋಡಾಪುನೊಂದು ಪಂಡ ಸುಳ್ಳು ಸುಳ್ಳು ಪಂಡ ಅವೇನು ಸಾಬೀತು ಮಲ್ಪರಾಬುಜಿ, ಅವು ಸತ್ಯ ಪಿದಾಯ ಬರ್ಪುಡೆ. ಅಂಚಾದ ಐಕ್ ಓರ್ಲ ಓರ್ಲ ಎರೆಗಲ ಡೌಟ್ ಬರ್ಚಿ ಬಿಜೆಪಿದ ಕಾರ್ಯಕರ್ತರಿಗೆ. ಅವು ಒರಿಜಿನಲ್ ನಮನ ಮೂರ್ತಿ ಒರಿಜಿನಲ್ ಆದುಂಡು, ಫೈಬರ್ ಅತ್ ಬೊಕ್ಕ ಐತ ಬಿಲ್ ಆತಜಿ, ಐತ ಬಿಲ್ ಹೋಲ್ಡ್ ಮಲ್ದೆರು, ಐಟ್ ಏರ್ಲಾ ದುಡ್ಡು ತಿಂದಿಜೆರು. ಖಾಲಿ ಆಯ್ನಿ ಪರಶುರಾಮರ ನಂಚಿನ ಆತ್ಮಲ್ಲ ಇತಿಹಾಸ ನಿರ್ಮಾಣ ಮಲ್ಪೊಡಾಯಿನ ಕಾರ್ಲದ ಇತಿಹಾಸನು ಹಾಳು ಮಲ್ತಿನಂಚಿನ ಕಾಂಗ್ರೆಸ್ಗೆ ಐತ ದುಷ್ಪರಿಮಾಣ ತಟ್ಟದೇ ತಟ್ಟುನು ಬಣದು ಈ ಒಂಜಿ ಹೋರಾಟ ಇದೇ ಗುಂತುಜಿ. ಮುರನೀರ್ದಿಂಚಿ ಕಾರ್ಲಾಡ್ ನಮ್ಮ ಹೋರಾಟ ಮಲ್ದ ಇನಿ ಮಲ್ಪ ಸುನಿಲೇರ್ನ ನೇತೃತ್ವದ ನನ್ನ ಕಾರ್ಲಾಡ್ ಬೋಡಾಯಿನಾಥ್ ಇಲ್ಲಿ ಈ ವಿಷಯನ್ ಪತಂಬೋಪಿನಂಚಿನ ಕೆಲಸ ಭಾರತೀಯ ಜನತಾ ಪಕ್ಷ ಮಲ್ಪುಣು. ಇಡೀ ಪಕ್ಷಕ್ಕೆ ಶಕ್ತಿ ದಿಂಜಾವನಂಚಿನ ಕೆಲಸನು ನಮ್ಮ ಮೂಲಿತಿನ ಮಾತೆರ್ನಲ್ಲ ಜವಾಬ್ದಾರಿ ಆದುಂಡು. ಮಾತ ಲೀಡರ್ನಾಗಲು ನಮ್ಮ ಮೂಲುಲ್ಲ. ಅನ್ಯಾಯ ಎದುರಿಸಲು ಅಂಚಿನ ಶಕ್ತಿ ದೇವರು ನಮಗೆ ಕೊಡ್ತಾರೆ. ಒಂದು ಪರಶುರಾಮ ಸೃಷ್ಟಿ, ಶ್ರೀಕೃಷ್ಣನ ನಾಡು ಉಡುಪಿ. ಅಂಚಾದಿಪ್ಪನ ನಮ್ಮ ಮಾತ ಸತ್ಯ ಧರ್ಮೋಡಿಪ್ಪುಗ ಏರ್ ಪಣ್ಣೆಗ್ಲ ಕಿವಿಗೊರೊಡ್ಚಿ ನಮ್ಮ ಮಾತ ಪಾತೆರ್ಗ ಅಭಿವೃದ್ಧಿಗೆ ಹಿನ್ನಡೆ ಆತನು ಕಾಂಗ್ರೆಸ್ ಎಂದು ಪನ್ಪುಡೆಯನ್ನು ಸಾಬೀತು ಮಲ್ತದ. ದುಮ್ಮದ ದಿನೊಟ್ಟು ಭಾರತೀಯ ಜನತಾ ಪಕ್ಷನು ಮಲ್ಲ ಮಟ್ಟದ ಕಟ್ಟದ ಪರಶುರಾಮರ್ನ ಥೀಮ್ ಪಾರ್ಕ್ನ ಅವೇನು ಒಂಜಿ ಬಾರಿ ಒಂಜಿ ಶಾಶ್ವತವಾಯಿನಂಚಿನ ಕಾರ್ಲದ ಇತಿಹಾಸ, ಉಡುಪಿದ ಇತಿಹಾಸ ಅವೇನೊಂಜಿ ಎಡ್ಡೆ ಜಾಗಾದ ಮಲ್ಪರ ಸುನೀಲ್ ಕುಮಾರ್ ನೊಟ್ಟಿಗೆ ಎಂಕುಲು ಮಾತಾಡಲ ಕೈ ಜೋಡ್ಸಕ ಪಡೆದು ಎಂಕುಲು ಎನ್ನ ರೆಡ್ಡಿ ಪಾತ್ರ ನಮಗೆ. ಜೈ ಹಿಂದ್, ಜೈ ಕರ್ನಾಟಕ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.